ತೋಟದ ಕೆಲಸ ಮಧ್ಯಾಹ್ನದವರೆಗೂ ಮಾಡಿಸಿ ಮಧ್ಯಾಹ್ನ ಮೇಲೆ ಊಟ ಮಾಡಿ, ನನಗೆ ಭೀಮ ಎಷ್ಟೊತ್ತಿಗೆ ಹೊರಡ್ತಾನೆ ಅಂತ ನಂಗೆ ಗೊತ್ತು.
ಹಾ.
ಭೀಮ ಎಲ್ಲಿದ್ದಾನೆ ಅಂತಲೂ ನನಗೆ ಆ ಊರಿನವರೇ ಫೋನ್ ಮಾಡಿದ್ರು, ಎಸ್ಟೇಟ್ನವ್ರು ಫೋನ್ ಮಾಡಿದ್ರು.
ಹಾ.
ನಿನ್ನೆ ನಿನ್ನೆ ಬೆಳ್ಳಾವಾರದಲ್ಲಿ ಇದ್ದ ಭೀಮ ಬೆಳ್ಳಾವಾರದಿಂದ ಗರ್ಜಿಗೆ ಗ್ರಾಮಕ್ಕೆ ಬಂದ, ಗರ್ಜಿಗೆ ಗ್ರಾಮದಿಂದ ಲಿಂಗಾಪುರ ಗ್ರಾಮಕ್ಕೆ ಬಂದ, ಅಲ್ಲಿಂದ ನಮ್ಮ Sakaleshapura ತಾಲೂಕಿನ ಉದಯವಾರಕ್ಕೆ ಬಂದು, ಉದಯವಾರದಿಂದ ಕಿರಳ್ಳಿಗೆ ಬಂದು, ಕಿರಳ್ಳಿಯಲ್ಲಿ ಒಂದು ಹೊಸಮಠ ಅಂತ ಒಂದು ಎಸ್ಟೇಟಿಗೆ ಬಂದು ಸೇರ್ಕೊಂಡ.
ಹಾ.
ಬೆಳಿಗ್ಗೆ ಬೆಳಕಿದ್ದಂಗೆ ಭೀಮ ಬಂದ. ಅಲ್ಲಿ ಅಲ್ಲಿ ಲೇಬರ್ಸ್ ಹುಡುಗರೆಲ್ಲ ನೋಡಿರು. ಕಿರಳ್ಳಿ ಹತ್ರ ಇರೋ ಹೊಸಮಠ ಎಸ್ಟೇಟಿಗೆ ಹೋದೆ.
ಹಾ.
ಅಷ್ಟೊತ್ತಿಗೆ ಅಲ್ಲಿ ಆ ಹುಡುಗರು ನನ್ನ ನೋಡಿದ್ದೆ, ನನ್ನ ಎಲ್ಲ ಅವರೆಲ್ಲ ನನ್ನ ಅಭಿಮಾನಿ ದೇವರುಗಳು.
ಹ್ಮ್ ಹ್ಮ್ ಹ್ಮ್.
ಒಂದು ಸಾರ್ ಬನ್ನಿ ಇಲ್ಲಿ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋದ್ರು. ಅದು ಏನಾಗಿದೆ ಅಂದರೆ, ಅಲ್ಲೊಬ್ಬ ಸಚಿನ್ ಅನ್ನೋದೊಂದು ಜಾಗ, ಅದಕ್ಕೆ ಫಾರ್ಮ್ ಟ್ರೀ ಹಾಕಿದ್ದಾರೆ.
ಹಾ ಹಾ.
ಅಂದರೆ ಫಾರ್ಮ್ ಆಯಿಲ್ ತೆಗಿತಾರಲ್ಲ, ಅದು ಫಾರ್ಮ್ ಟ್ರೀ ಅವಳ ಅಲ್ಲಿ ಅದು ತಗ್ಗು ಜಾಗದಲ್ಲಿರೋದು.
ಹಾ. ಓಕೆ. ಹಾ.
ಅದು ಅಲ್ಲಿ ಕೆರೆ ಎಲ್ಲ ಇದೆ, ಅಲ್ಲಿ ಒಂಥರ ಎ ಸಿ ಈ ಥರ ವೆದರಲ್ಲಿ.
ಹಾ.
ಆಮೇಲೆ ಈ ತೋಟ ಸುಮಾರು ಈ ಈ ರೋಬಸ್ಟ ತೋಟ ನಾನು ಏನು ನಿಂತ್ಕೊಂಡಿದ್ದೆ, ಅಲ್ಲಿ ಏನು ವಿಡಿಯೋ ಮಾಡಿದೆ, ಅದು ಸುಮಾರು ನಲವತ್ತು ಮೂವತ್ತಡಿ ಎತ್ತರ.
ಹ್ಮ್.
ಆನೆ ಆನೆಗೆ ಹತ್ತಕ್ಕೆ ಸಾಧ್ಯ ಇಲ್ಲ, ಆನೆ ಇರಲಿ ಮನುಷ್ಯರು ಹತ್ತಂಗಿಲ್ಲ, ಅಷ್ಟೇ ಎತ್ತರ.
ಹಾ.
ಅಲ್ಲಿ ಅದ್ರ ಕೆಳಗಡೆ ಹೋಗಿ ನೋಡ್ತೀನಿ, ಭೀಮ ನಿರಂತರವಾಗಿ ಕೆಸರ ಮುಖಕ್ಕೆ ಹಾಕ್ಯಂತಿದ್ದ, ಮೈಗೆ ಹಾಕ್ಯಂತಿದ್ದ, ಪದೇ ಪದೇ ಆ ಸೊಂಡ್ಲು ಮುರಿದು, ಸಾರಿ ಇದು ಸೊಂಡ್ಲಿಂದ ಕೋರೆ ಮುರಿದ ಜಾಗಕ್ಕೆ ಹಾಕ್ಯಂತಿದ್ದ. ಸುಮಾರು ಹೊತ್ತು ಹಾಕ್ಯಂಡ, ಹಾಕಿ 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 ಆಮೇಲೆ ಅಲ್ಲೊಂದು ಮೂತ್ರ ಮಾಡಿ, ಜೋರಾಗಿ ಒಂದು ಮೂತ್ರ ಮಾಡಿ ಮತ್ತೆ ವಾಪಸ್ ತಿರುಗಿ ಆ ಮೂತ್ರ ಮಾಡಿದ್ದಕ್ಕೆ ಏನು ಆ ನೀರನ್ನ ಮತ್ತೆ ಹಾಕ್ಯಂಡ್ಲಿಲ್ಲ.
ಹಾ. ಹಾ. ಹಾ.
ಒಂದ್ಸತಿ ಸೊಂಡ್ಲಲ್ಲಿ ಹಿಂಗೆ ಮೂಸ್ ನೋಡ್ಕೊಂಡು ಹೊರಟ.
ಹಾ.
ಆವಾಗಲೂ ನಮ್ಗೊಂಥರ ವಾಸನೆ ಬರ್ತಾ ಇತ್ತು.
ಹಾ.
ಆಮೇಲೆ ಆ ಕಡೆ ಹೊರಟು ಹುಡುಗರು ನನ್ನ ಹತ್ರ ಕಿವಿ ಹತ್ರ ಹೇಳಿದ್ರು, ಸಾರ್ ಬೆಳಿಗ್ಗೆ ಅದು ಬಂದಾಗ ದುರ್ವಾಸನೆ ಬರ್ತಾ ಇತ್ತು ಅಂತ. ಏನು ದುರ್ವಾಸನೆ ಅಂದ್ರೆ ಏನು ಅಂದೆ.
ಹ್ಮ್.
ದುರ್ವಾಸನೆ ಅಂದ್ರೆ ಸುಮಾರು ಥರ ದುರ್ವಾಸನೆ ಇದೆ, ನಿನಗೆ ಯಾವ ಥರ ಅನ್ನಿಸ್ತು, ನಿನಗೆ ನಿನ್ನ ಅಂದ್ರೆ ಯೋಚನೆಯಲ್ಲಿ ಇದು ಯಾವ ಥರ ವಾಸನೆ ಹೇಳು ಅಂದೆ.
ಹಾ.
ಅವನು ಮಾಂಸ ತಿನ್ನೋ ಹುಡುಗ, ಯಾರು ಬೋಟಿ ವಾಸನೆ, ಕೊಳತು ಬೋಟಿ ವಾಸನೆ ಬರ್ತಾ ಇತ್ತು ಅಂದ.
ಹಾ. ಹಾ. ಹಾ.
ಅದು ನಿಜಾನೇ, ನಮಗೂ ಅಲ್ಲಿ ವಾಸನೆ ಬಂತು. ಬೇಕಾದ್ರೆ ನಾಳೆ ಹೋಗಿ ಹೊಸಮಠ ಎಸ್ಟೇಟಲ್ಲಿ ಯಾರು ಫಾರೆಸ್ಟ್ನವ್ರುಗಳು ಹೋಗಿ ಕೇಳಲಿ, ಆ ಹುಡುಗರು ಹೇಳ್ತಾರೆ.
ಹಾ. ಹ್ಮ್ ಹ್ಮ್ ಹ್ಮ್.
ನಾವು ಹೇಳ್ಕೊಟ್ಟಿಲ್ಲ, ಅದು ಅವರೇ ಹೇಳಿದ್ದು ಫಸ್ಟ್ ನನಗೆ. ಆಮ್ ಅವರೇ ನನಗೆ ಕರ್ಕೋಬೇಕು ಹೇಳಿದ್ದು. ಆಮೇಲೆ ವಾಸನೆ ಬರ್ತಾ ಇತ್ತು ಸ್ವಲ್ಪ ಸ್ವಲ್ಪ, ಯಾಕೆಂದ್ರೆ ಕೆಸರು ಹಾಕಿಂದಿತ್ತಲ್ಲ ಹಾಗಾಗಿ. ನನ್ನ ಮನಸ್ಸು ಒಳಗಡೆ ಕೀವು ತುಂಬಿ ಆ ಕೀವು ಸುರಿತಾ ಇರ್ಬೋದು, ಒಳಗಡೆ ಮಾ ಸೆಪ್ಟಿಕ್ ಆಗಿ ಅಲ್ಲಿಂದ ಗೊತ್ತಲ್ಲ ಮಾಂಸ ಕೊಳತು ಇಲ್ಲ.
ಹಾ. ಹಾ. ಹಾ.
ಮತ್ತೊಂದು ನಮ್ಮಲ್ಲೊಂದು ನೀಲಿ ಜಾತಿ ಹುಳ ಇದೆ, ಒಂದು ಸ್ವಲ್ಪ, ಅಂದರೆ ಹುಳ ಅಲ್ಲ ನೊಣ ಇದೆ.
ಹಾ.
ನಾವು ಗುಂಗುರ ಅಂತೀವಿ, ಹಿಪ್ಪೆ ಗುಂಗುರ ಅಂತೀವಿ. ಹಿಪ್ಪೆ ಅಂದ್ರೆ ಅವು ಮೊಟ್ಟೆ ಇಡೋದಕ್ಕೆ ಹಿಪ್ಪೆ ಅಂತೀವಿ. ಆ ನೀಲಿ ನೊಣಗಳು ಒಂದು ನೂರಾರು ಮೊಟ್ಟೆ ಇಟ್ಬಿಡ್ತಾವೆ ಒಂದ್ ಸತಿ ಹೋಗಿ ಕೂತ್ಕೊಬಿಟ್ರೆ. ಅವು ಕೆಲವು ಅದು ಸ್ಕಿನ್ ಬಿಸಿ ಇದ್ದ ಪ್ರಾಣಿ ಆದ್ರೆ, ಅಂದ್ರೆ ಹೀಟ್ ಚರ್ಮ ಹೀಟಿದ ಪ್ರಾಣಿ ಆದ್ರೆ ಇನ್ನೂ ಬೇಗ ಮೊಟ್ಟೆ ಆಗ್ಬಿಡ್ತಾವೆ ಕೆಲವೇ ನಿಮಿಷ ಗಂಟೆಯಲ್ಲಿ. ಅವು ಏನಾರ ಒಳಗ್ ಹೋಗಿದಾವೆ ಅನಿಸ್ತದೆ, ಆದ್ರೆ ಒಳಗ್ ಹೋಗಕ್ ಸಾಧ್ಯ ಇಲ್ಲ. ಯಾಕೆಂದ್ರೆ ಭೀಮಾ ನಿರಂತರವಾಗಿ, ನಾನೀಗ ಮೂರು ದಿವಸದ ಹಿಂದೆ ಹೇಳಿದ್ದೆ, ಹಳ್ಳಿಗದ್ದೆನಲ್ಲಿ ಭೀಮಾ ಕೆಂಪು ಮಣ್ಣು ತೆಗೆದು ಆ ಗಾಯದೊಳಿಕೆ ತುಂಬ್ಕೆಂತ ಇದ್ದ ಅಂತ. ಆದ್ರೂ ಒಳಗಿಂದ ಕೊಳತು ಬಂದಿರ್ತದೆ ಮಾಂಸ, ಅದೆಲ್ಲ ಸಾಮಾನ್ಯ ಎಲ್ಲ ಹಾಗೆ ಗಾಯ ಆದ್ರೆ ಅದಿರ್ಲಿ, ಆದ್ರೂ ದುರ್ವಾಸನೆ ಬರ್ತಾ ಇದೆ. ಆಮೇಲೆ ಅಲ್ಲಿಂದ ಭೀಮಾ ಹೋಗಿ ಅಲ್ಲೊಂದು ಒಂದು ಕೆರೆ, ಕೆರೆ ಅಂದ್ರೆ ಬೈಲ್ಸೀಮೆ ತರ ಕಿಲೋಮೀಟರ್ ಗಟ್ಟಲೆ ಕೆರೆ ಅಲ್ಲ, ನಮ್ಮ ಮಲೆನಾಡಲ್ಲಿರೋ ಒಂದ್ ಒಂದು ನೂರೈವತ್ತು ನೂರೈವತ್ತು ಇಲ್ಲಿ ಇನ್ನೂರು ಇನ್ನೂರು ಸುತ್ತಳತೆದು ಒಂದು ಚೌಕಾಕಾರದ ಕೆರೆ. ಅಲ್ಲಿ ಹೋಗಿ ಇಳಿತಾನೆ, ಇಳಿದು ಖುಷಿಯಲ್ಲಿ ಸ್ನಾನ ಮಾಡ್ತಾನೆ. ಆ ರೀತಿ ಈಜು ಹೊಡೆದ್ರೆ ಆಮೇಲೆ ಅಂತ ತಣ್ಣೀರಿನಲ್ಲಿ ಸ್ನಾನ ಮಾಡಿದಾಗ ಕೈ ನೋವೆಲ್ಲ ಹೋಗ್ತದೆ, ಮನಸ್ಸು ಒಂಥರ ಉಲ್ಲಾಸ ಆಗ್ತದೆ. ಬಹುಶಃ ಭೀಮಗೆ ನಾನು ನೋಡಿದ ಪ್ರಕಾರ ಈ ಐದು ದಿವಸದಿಂದ ಅಂತ ನೀರಲ್ಲಿ ಈಜೊಡಿಯಕ್ಕೆ ಅವನಿಗೆ ಸಿಕ್ಕೇ ಇಲ್ಲ. ಯಾಕಂದ್ರೆ ಗುಡ್ಬೆಟ್ಟ ಎಸ್ಟೇಟಲ್ಲಿ ನಾನು ಅಲ್ಲೇ ಇದ್ದೆ, ಅಲ್ಲಿ ಯಾವ ಕೆರೆಗೂ ಇಳಿಲಿಲ್ಲ. ಮೊನ್ನೇನು ಅಲ್ಲೇನು ಬಹುಶಃ ಕೆರೆ ಸಿಕ್ಕಿಲ್ಲ ಬಿಕ್ಕೋಡ್ ಭಾಗದಲ್ಲಿ ಸ್ನಾನ ಮಾಡಕ್ಕೆ. ಇದು ಭಾರಿ ತಿಳಿಯಾದ ನೀರು, ಒಳ್ಳೆ ಒಳ್ಳೆ ಈಜೊಡ್ದ, ಒಳ್ಳೆ ಸ್ನಾನ ಮಾಡಿದ, ನಂಗೆ ಖುಷಿ ಆಯ್ತು. ಈ ಆ ತರ ಎಲ್ಲ ಆದ್ರೆ ಅವುಗಳು ಮಾನಸಿಕ ಆಗಿ ಒತ್ತಡದಿಂದ ಹೊರಗೆ ಬರ್ತವೆ. ಆಮೇಲೆ ಭೀಮ ಇನ್ನು ಭೀಮಗೆ ಮನುಷ್ಯರು ಬಂದ್ರೆ ಮನುಷ್ಯರು, ಆದ್ರೂ ನಾವು ಭೀಮನ ಹಿಂಬಾಲಿಸ್ಬೇಕಾರೆ ಅಲ್ಲೊಂದು ನಮ್ಮಲ್ಲಿ ಒಂದು ಜಾತಿ ಏಡಿ ಇರ್ತದೆ. ಅದರಲ್ಲಿ ನಮ್ಮಲ್ಲಿ ಮಲೆನಾಡಲ್ಲಿ ಮೂರು ಜಾತಿ ಏಡಿ, ಅದರಲ್ಲಿ ಒಂದು ಜಾತಿ ಏಡಿ ಇರುತ್ತೆ. ಒಂದು ಜಾತಿ ಅನ್ನೋಕ್ಕಿಂತ ಜಾತಿ ಅನ್ನ ಅಂದ್ರೆ ಪ್ರಭೇದ ಅಂತ ಹೇಳ್ತೀವಿ. ಜಾತಿ ಅಂದ್ರೆ ಈ ಜಾತಿ ಜಾತಿ ಇಲ್ಲಿ ಕಿತ್ತಾಡ್ತಾ ಇದಾರಲ್ಲ ಈ ಇಡೀ ಇಂಡಿಯಾದಲ್ಲಿ, ನಾವು ಜಾತಿ ವಿಚಾರ ಮಾತಾಡೋದು ಬೇಡ. ಒಂದು ಪ್ರಭೇದದ ಏಡಿ, ಅದಕ್ಕೆ ನಾವು ಮುಂಡೇಡಿ ಅಂತೀವಿ. ಬೇರೆ ಕಡೆ ಏನೇನ್ ಹೇಳ್ತಾರ, ವೈಟ್ ಇರ್ತದೆ, ಆ ಮೇಲ್ಗಡೆ ಕಪ್ಪು ಇರ್ತದೆ, ಅದು ಕೆಸರಿದ ಜಾಗದಲ್ಲಿ ಅದ್ರದ್ದು ಬಿಲ ಮಾಡಿರ್ತದೆ, ಅದ್ರ ಮಣ್ಣು ಒಣಗಿರ್ತದೆ. ಆ ಮಣ್ಣು ತಗೊಂಡೆ ನಾನು, ನಮ್ಗೆ ಅದು ಗೊತ್ತದು ಯಾವ ಮಣ್ಣು ಎಲ್ಲಿ ತಗೋಬೇಕು ಹುಡುಕೋದು ಅಂದ್ರೆ ಅದು ಮಣ್ಣು ತಗೊಂಡು ಅದನ್ನ ಚೆನ್ನಾಗಿ ಪುಡಿ ಮಾಡಿ ಒಂದ್ಸತಿ ಮೇಲಿಂದ ಬಿಟ್ಟೆ. ಅದು ಭೀಮನ್ ಕಡೆಯಿಂದ ನಮ್ಗೆ ವಾಸ ಗಾಳಿ ಬೀಸ್ತಾ ಇತ್ತು. ಅಂದ್ರೆ ಈಶಾನ್ಯ ಮಾರುತಗಳು ಈಗ ಶುರುವಾಗಿರೋದ್ರಿಂದ ಭೀಮ ಆ ಕಡೆ ಇದ್ದ, ಹಾಗಾಗಿ ನಮ್ ಕಡೆ ಬಂತು. ಹಂಗಾಗಿ ನಾವು ಒಂದ್ ಸ್ವಲ್ಪ ಹಿಂಬಾಲಿಸ್ಕೊಂತ ಹೋದು, ಏನ್ ಮಾಡ್ತಾನೆ, ಏನಾಯ್ತು, ಏನಾರ ಹುಲ್ ತಿಂತಾನ, ಏನ್ ತಿಂತಾನೆ ಅಂತ. ಅವಾಗ ಭೀಮ ಈಜೋ ಈಜೋಡಿತ್ತು. ಆದ್ರೂ ಅದ್ ಹೆಂಗೋ ಭೀಮಗ್ ಗೊತ್ತಾಯ್ತು. ಭೀಮ ಗೊತ್ತಾದ್ರೆ ಅವನು ಯಾವ ತರ ಅಂದ್ರೆ ಕ್ರಾಸ್ ನಿಂತ್ಕೊಂಡು ಕಿವಿನ ಹಿಂದಕ್ ಮಡಚ್ಕೊಂಡು ಚೂರು ವಾರಿಗಣ್ಣಲ್ಲಿ ನೋಡ್ತಾನೆ ಹಿಂದಕ್ಕೆ.
ಅದು ಭೀಮಾ ನಮ್ಗೆ ಭೀಮನ ಈಗ ಈಗ ನಮ್ಗೆ ಇಲ್ಲಿ ಇವರಿಗೆಲ್ಲ ನಿನ್ನೆ ಮೊನ್ನೆ ಒಂದು ವರ್ಷದಿಂದ ಭೀಮನ್ ನೋಡ್ತಾರ, ನಾವು ಆರು ಏಳು ವರ್ಷದಿಂದ ಭೀಮನ ಹಿಂದೆನೆ ಬಿದ್ದಿರೋರಲ್ವಾ.
ಬಂದಾಗಿಂದನೂ
ಭೀಮಗೆ ನಮ್ಗೆ ಭೀಮ ನೋಡಿದ ಅಂತ ಗೊತ್ತಾಯ್ತು. ಅವನಿಗೆ ಯಾಕೆ ತೊಂದರೆ ಈ ಕಷ್ಟ ಕಾಲದಲ್ಲಿ, ನಾವು ಯಾಕೆ ಅಂತ ಹೇಳ್ತೀವಿ.
ಹ್ಮ್
ನಾವು ವಾಪಸ್ ಬಂದು ಭೀಮನ ಇದರಿಂದ ಸಿಕ್ಕಾಪಟ್ಟೆ ದುರ್ವಾಸನೆ ಬರ್ತಾ ಇದೆ. ಅದು ಬಹುಶಃ ಕಿವ ಇಳಿತಾವ, ಕಿವು ಇಳಿತಾವಂತಲ್ಲ, ಪಸ್ ಅಂತ ಏನಿದೆ ಆ ಕಿವು ಇಳಿತಾ ಇರೋದು ಬಹುಶಃ ಅದು ವಾಸನೆ ಹೊಡಿತಾ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಹುಳು ಹುಳ ಅಂದ್ರೆ ಅದಕ್ಕೆ ಆ ಗಾಯಕ್ಕೆ ಹುಳ ಆಗಿಲ್ಲ ಅನಿಸ್ತದೆ.
ಹ್ಮ್
ಇಷ್ಟು ಇವತ್ತಿನ ಬೆಳವಣಿಗೆ ಆಗಿದೆ.
ಹಾ
ಆದ್ರೆ ಡ್ರೋನ್ ಅಲ್ಲಿ ಡ್ರೋನ್ ಬಿಟ್ರೆ ಡ್ರೋನ್ ಏನಿದ್ರು ಆನೆಯ ಬೆನ್ನಿನ ಫೋಟೋ ತೆಗೀತದೆ ಬಿಟ್ರೆ ಡ್ರೋನ್ ಏನು ವಾಸನೆ ಹಿಡಿಯಲ್ಲ.
ಹ್ಮ್
ಇವತ್ತಿನ ಪರಿಸ್ಥಿತಿ ನಾಳೆ ಆ ಆನೆನ ಯಾರ ಫಾರೆಸ್ಟ್ ಇಲಾಖೆಯವರು ಯಾರು ಹಿಂಬಾಲಿಸಿಕೊಂಡು ಹೋಗಿ ನೋಡಿ ಅವಾಗ ಗೊತ್ತಾಗ್ತದೆ ಎಷ್ಟು ದುರ್ವಾಸನೆ, ಮಾಂಸ ಕೊಳೆತು ವಾಸನೆ ಬರ್ತಾ ಇದೆ ಅಂತ.
ಹ್ಮ್
ಇರ್ಲಿ. ಆಮೇಲೆ ಇವತ್ತು ಹೆಚ್ಚಿನ ಅಂಶ ಭೀಮಾ ಅಲ್ಲಿ ಅಲ್ಲಿ ಚೆನ್ನಾಗಿದೆ ಜಾಗ ಮಾತ್ರ, ಕೆಸರು ಎಷ್ಟು ಬೇಕಾದ್ರೂ ಕೆಸರು ಇದೆ, ಸುಮಾರು ಎರಡು ಮೂರು ಎರಡು ಅಡಿಯಷ್ಟು ಹುಲ್ಲು ಇದೆ, ಎಲ್ಲ ಇದೆ.
ಹಾ.
ಆದ್ರೆ ಭೀಮಾ ಅಲ್ಲಿ ಇರ್ತಾನೆ ಇಲ್ಲ. ಅದು ಅಲ್ಲಿ ಭೀಮನ ಒಂದು ಫೇವರಿಟ್ ಜಾಗ ಇದೆ ಒಂದು ನಮ್ಮಲ್ಲಿ, ಅದು ನಮ್ಮಲ್ಲಿ ನಾವು ಮಲೆನಾಡರ ಗಂಡಿ ಅಂತೀವಿ, ಅಂಥದ್ದೊಂದು ಜಾಗ ಇದೆ.
ಹಾ
ಅದೇ ಕಿರ್ಕ್ ಪಾರ್ಟಿ ಕ್ಯಾಂಟೀನ್ ಅಂತ.
ಹಾ ಹೌದು.
ಹಿಂದೆ ನಾವು ಅದೇ ದಾರಿಯಲ್ಲಿ ಒಳಗಡೆ ನಾವು ಏನೀಗ ಜಯಮಾರ್ತಾಂಡ ಇದೆ, ಯಾವುದು
ಅಕ್ಕಿ ಕಳ್ಳ,
ಅಕ್ಕಿ ಕಳ್ಳ ಆ ಮಕನ, ಅವನು ಅಲ್ಲೇ ನಾವು ಹಿಡಿದು ಇದಕ್ಕೆ ಲಾರಿಗೆ ಎರಡನೇ ಸರಿ ಹಿಡಿದಿದ್ದು, ಎರಡನೇ ಸರಿ ಬೇರೆ ಊಟ್ಬೆಟ್ಟದಲ್ಲಿ ಅದೇ ದಾರಿಯಲ್ಲಿ ಬರ್ತಾನೆ.
ಹಾ. ಹಾ ಹಾ ಹಾ
ಇವತ್ತು ಬಹುಶಃ ರಾತ್ರಿ ಯಾರು ಅಲ್ಲಿ ಕೂತ್ಕೊಂಡ್ರೆ ಅದನ್ನ ಕ್ಯಾಂಟೀನ್ ಒಳಗಡೆನ ಎಲ್ಲಾರ ಭೀಮನ್ ನೋಡ್ಬೋದು ಅಂತ ನಾನು ನನ್ನ ಒಂದು ಅಂದಾಜು.
ಹಾ
ಆದ್ರೆ ಏನ ಮತ್ತೆ ಅಲ್ಲಿ ಬೇರೆ ಇನ್ನೊಂದು ಕಾಡಿದೆ, ಆ ಕಡೆ ಇನ್ನೊಂದು ಕಾಡಿದೆ, ಅಲ್ಲಿಗೆ ಹೋಗ್ತಾನೋ ಆದ್ರೆ ಎಲ್ಲಿಗೆ ಹೋಗ್ತಾನೆ ಅಂತ ಗೊತ್ತಿಲ್ಲ.
ಹಾ
ಆದ್ರೆ ಭೀಮ ಬಹುಶಃ ಆ ಭೀಮನ್ ಫೇವರೇಟ್ ಜಾಗ ಒಂದಿದೆ ವಡೂರ್ ಹತ್ರ. ಒಂದು ವಡೂರಲ್ಲಿ ಒಂದ್ ಎರಡು ಮೂರು ಕಾಡುಗಳಿದಾವೆ. ಅದರಲ್ಲೇ ಹೋದ್ ಸತಿ ಮಳೆಗಾಲದಲ್ಲಿ ಅವಳೊಬ್ಳು ಹುಡುಗಿ ಬಂದು ಭೀಮನ್ ಜೊತೆ ಇದ್ಲಲ್ಲ, ಒಬ್ಳು ಕಪ್ಪು ಸುಂದರಿ, ಅವ್ರನ್ನ ನಾನು ಒಂದು ಸುಮಾರು ಒಂದು ಹದಿನೈದು ದಿವಸ ಹೋಗಿ ನೋಡ್ಕೊಂಡ್ ಬಂದೆ.
ಹೌದು ಹೌದೌದು, ಹಾ ಹಾ
ಅಲ್ಲಿ ಅಲ್ಲಿ ಇರೋ ಚಾನ್ಸ್ ಇದೆ, ಅಲ್ಲಿ ನೀರಿದೆ, ಅಲ್ಲಿ ಯಾರ್ದು ಉಪದ್ರ ಇಲ್ಲ. ಆಮೇಲೆ ಅಲ್ಲೊಂದ್ ಸ್ವಲ್ಪ ಆ ಒಂದ್ ಸ್ವಲ್ಪ ಗಿಡ ಮರಗಳು ಅಂದ್ರೆ ಆನೆ ತಿನ್ನೋವು ಇದಾವೆ. ಆಮೇಲೆ ಅಲ್ಲಿ ಬಿದಿರು ಇದೆ. ಹಿಂದೆ ಒಂದ್ಸತಿ ಭೀಮ ಕೋರೆ ಮುರ್ಕೊಂಡಾಗ ಅಲ್ಲಿ ಹೋಗಿದ್ದ ನಾನು.
ಹಾ.
ಹೋಗಿ ಅಲ್ಲಿ ಭೀಮ ಮಲಗಿದ್ದ, ಗೊರಕೆ ಹೊಡ್ಕೊಂಡು. ನಾನು ಸುಮ್ಮನೆ ಭೀಮನ್ನ ಏಳೋವರೆಗೂ ಕಾದು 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 ಒಂದು ಹನ್ನೆರಡುವರೆಗೆಲ್ಲ ಎದ್ದ ಮೇಲೆ ಅವನು ಎದ್ದು ಅವನ ಮೈ ಮೇಲೆಲ್ಲ ಮಣ್ಣೆಲ್ಲ ಹಾಕೊಂಡ್ಮೇಲೆ ಅಲ್ಲೊಂದು ಬಣ್ಣದ ಬಿದಿರು ಅಂತ ನಾವು ಹೇಳ್ತೀವಿ, ಬರ್ಮಾ ಬ್ಯಾಂಬೋ ಅಂತೀವಿ.
ಹಾ.
ಆ ಬಿದಿರು ತಿಂತ ಇದ್ದ. ಅಲ್ಲಿ ನಾನು ಫಸ್ಟ್ ಫಸ್ಟ್ ಕದ್ದು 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 ಫೋಟೋ ತೆಗ್ದೆ ತೆಗ್ದೆ ಚೂರು ಮುಂದಕ್ಕೆ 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 ಹೋದ್ರೆ ಏನು ಏನು ಪ್ರತಿಕ್ರಿಯೆ ಏನಿಲ್ಲ.
ಹಾ.
ನಾನೊಂದು ಇಪ್ಪತ್ತ್ ಮೂವತ್ತು ಅಡಿಗೆ ಹೋಗಿ ಆ ಮುರಿದ ಕ್ವಾರೆನ ಫೋಟೋ ತಕ್ಕೊಂಡು ನೀಟಾಗಿ ಬಂದಿದ್ದೆ. ಅಲ್ಲಿ ಅದು ಅಲ್ಲಿ ತುಂಬ ಬಿದಿರಿದೆ, ಭೀಮ ಬಿದಿರು ಅಲ್ಲಿ ತಿಂತಾನೆ, ಅಲ್ಲೇ ಇರ್ತಾನೆ ಅನಿಸ್ತದೆ. ಯಾಕೆಂದ್ರೆ ಇನ್ನು ಆಲೂರು ಕಡೆ, ಆಲೂರು ತಾಲೂಕು ಕಡೆ ಹೋದರೆ ಈಗಾಗಲೇ ಒಂದು ಸ್ವಲ್ಪ ಒಣ ಹವೆ ಶುರುವಾಯಿತು. ಆ ಭಾಗದಲ್ಲಿ ನೀರು ಕಷ್ಟ ಅನಿಸ್ತದೆ. ಆಮೇಲೆ ಸ್ವಲ್ಪ ಎತ್ತರ ಕಲ್ಲು ಬಂಡೆಗಳು. ಆದರೆ ಈ ತಗ್ಗು ಭಾಗ ಆಗಲ್ಲ, ಮಟ್ಟ ಜಾಗ ಇದೆ, ಲೆವೆಲ್ ಜಾಗ ಇದೆ, ಅಲ್ಲಿ ಹೋಗ್ತಾನೆ ಅಂತ ನಾನು ತಿಳ್ಕೊಂಡಿನಿ.
ಹಾ.
ನೋಡೋಣ ಏನಾಗ್ತದೆ. ನಾನು ನಾಳೆ ನಾಳೆ ಮಧ್ಯಾಹ್ನ ಮೇಲೆ ಭೀಮನ್ ಹುಡ್ಕೊಂಡು ಹೋಗ್ತೀನಿ.
ಓಕೆ.
ಒಂದು ಭೀಮ ಒಂದು ಒಂದು ಲೆವೆಲಿಗೆ ಬರೋವರೆಗೂ ನಾನು ಭೀಮನ್ ಹಿಂಬಾಲಿಸ್ತಲೇ ಇರೋಣ ಅಂತ ಮಾಡಿದ್ದೀನಿ.
ಹಾ.
ಆದರೆ ಅಲ್ಲಿ ಯಾವುದು ರಿಸರ್ವ್ ಫಾರೆಸ್ಟ್ ಇಲ್ಲ. ರಿಸರ್ವ್ ಫಾರೆಸ್ಟ್ ಇದ್ರೆ ನಾವು ಅದ್ರೊಳಗೆ ಹೋಗಲ್ಲ.
ಹಾ.
ಅಲ್ಲಿ ಯಾವುದು ರಿಸರ್ವ್ ಫಾರೆಸ್ಟ್ ಇಲ್ಲ, ಅದೆಲ್ಲ ಹಿಡುವಳಿ ಎಲ್ಲ ಸರ್ಗಿ ಎಲ್ಲ ಇದೇ ಇರೋದು, ರೆವಿನ್ಯೂ ಲ್ಯಾಂಡೇ ಇರೋದು.
ಹಾ, ಜಮೀನು ಕಾಫಿ ತೋಟ. ಹಾ ಹಾ.
ಇಷ್ಟು ಇವತ್ತು ನಡೆದಿದೆ. ಆದರೆ ಭೀಮನ ಭೀಮ ಹೋದಂಗು ದುರ್ವಾಸನೆ ಹೊಡಿತಾ ಉಂಟು, ಬಹುಶಃ ಕ್ಯೂ ಸುರಿತಾ ಉಂಟು ಅಂತ ಕಾಣ್ತದೆ.
ಹಾ.
ಕ್ಯೂ ಹೊರಗಡೆ ಬಂದಾಗ ಮಾತ್ರ ಅದು ಆ ವಾಸನೆ ಬರೋದು, ಇಲ್ಲ ಅಂದ್ರೆ ಅಷ್ಟು ಬಾಯಿಯೊಳಗಿರೋದ್ರಿಂದ ಗಾಯ ಓಪನ್ ಆದ ಆಗಲ್ಲ. ಅದು ಬಾಯಿ ಕಳೀತಲೇ ಇರ್ತಾನೆ ಪದೇ ಪದೇ.
ಹಾ.
ಇಷ್ಟ ಇದೆ. ಅಲ್ಲಿ ಪರಿಸ್ಥಿತಿನೂ ಸ್ವಲ್ಪ ಕಷ್ಟದಲ್ಲೇ ಇದೆ. ಅಲ್ಲಿ ಕ್ಯಾಪ್ಟನ್ನು ಜಾಸ್ತಿ ಮೂವ್ಮೆಂಟ್ ಇಲ್ಲಂತೆ, ನಿತ್ ನಿತ್ತ ನಿತ್ತಲ್ಲೇ ನಿಂತಿರ್ತಾನಂತೆ.
ಹಾ.
ಅದು ಬಾಡಿ ಎಲ್ಲ ಒಂಥರ ಸಿಂಗ್ ಸಿಂಕ್ ಮಾಡ್ಕೊಂಡು ಅಲ್ಲೂ ಪರಿಸ್ಥಿತಿ ಕಷ್ಟ ಆಗಿದೆ. ಯಾಕೆಂದ್ರೆ ಅಲ್ಲಿ ಇದು ಕ್ವಾರೆ ಮುರಿದಿರೋದು, ಅಲ್ಲಿ ಕುತ್ತಿಗೆಗೆ ಎಲ್ಲ ತುಂಬ ಪೆಟ್ಟಾಗಿದೆ. ಹಿಂದೆ ಆ ಅರ್ಜುನನಿಗೆ ಆ ಕಾಡಾನೆ ಕುತ್ತಿಗೆಗೆ ಹೊಡೆದಿತ್ತು, ಕಿವಿಯಿಂದ ಹಿಂದಕ್ಕೆ ಹೊಡೆದ ಪೆಟ್ಟೆ ತುಂಬಾ ಪರಿಣಾಮಕಾರಿಯಾದ ಹೊಡೆತ ಬಿದ್ದಿತ್ತು.
ಹಾ.
ಅಲ್ಲಿ ಪರಿಸ್ಥಿತಿ ಹಾಗೆ ಇದೆ.
ಹ್ಮ್.
ಇಷ್ಟು ಆಗಿದೆ.
ಓಕೆ.
ನಾವು ನಮ್ಮ ನಾವು ಯಾವುದು ಸುಳ್ಳು ಹೇಳೋದಿಲ್ಲ, ಸುಳ್ಳು ಹೇಳಿ ನಮ್ಗೇನು ಆಗ್ಬೇಕಾಗಿಲ್ಲ.
ಹೌದು.
ನಾವು ನಮ್ಮ ದುಡ್ದ ದುಡ್ಡಲ್ಲಿ ನಾವು ಓಡಾಡ್ಕೊಂಡು ಕೆಲಸ ಮಾಡ್ತಾ ಇರೋದು.
ಹ್ಮ್. ಹೌದು.
ಪ್ರಾಣಿಗಳು ಇಲ್ಲಿ ಮಾತ್ರ ಅಲ್ಲ, ಇಡೀ ವೆಸ್ಟರ್ನ್ ಘಾಟ್ ಮೂಲೆ ಮೂಲೆಯಲ್ಲೂ ನಾವು ಕೆಲಸ ಮಾಡ್ತೀವಿ.
ಹೌದು.
ನಮ್ಮ ಹುಡುಗರು ಬರ್ತಾರೆ, ನಾವು ಗಾಂಜಾ ಹಿಡ್ಕೊಡ್ತೀವಿ. ವೆಸ್ಟರ್ನ್ ಘಾಟಲ್ಲಿ ಬೆಂಕಿ ಬಿದ್ದರೆ ಬೆಂಕಿ ಕೆಡಿಸ್ತೀವಿ.
ಹೌದು.
ಎಷ್ಟೋ ಸತಿ ನಾವೇ ಸತ್ತೋಗ್ಕಾಗಿದ್ದು ಕೈ ಎಲ್ಲ ಸುಟ್ಕೊಂಡು. ಆದರೂ ನಮ್ಮ ಒಬ್ಬ ಒಳ್ಳೆ ಒಬ್ಬ ಸುಂದರೇಶನನ್ನು ಸತ್ತೋದ.
ಹಾ.
ಅವತ್ತು ನಾನು ಹೋಗಿರ್ಲಿಲ್ಲ. ನಾನು ಹೋಗಿದ್ದು ನಾನು ಬೇರೆ ಪ್ಲಾನ್ ಹೇಳ್ತಿದ್ದೆ. ಯಾಕೆಂದ್ರೆ ಅವ್ರಿಗೆ ವೆಸ್ಟರ್ನ್ ಘಾಟ್ ಬಗ್ಗೆ, ಅಲ್ಲಿ ಬೆಂಕಿ ಬಗ್ಗೆ ಯಾರಿಗೂ ಅವ್ರಿಗೆ ಗೊತ್ತಿಲ್ಲ.
ಹಾ.
ಬೆಂಕಿ ಬಿದ್ದಾಗ ಆ ಬಿಸಿ ಗಾಳಿ ಹಗುರ ಹಗುರ ಆಗುತ್ತೆ. ಬಿಸಿ ಗಾಳಿಗೆ ಹಗುರ ಆದ ಕೂಡಲೇ ಆ ಬಿಸಿ ಗಾಳಿ ಮೇಲೆ ಹೋದ ಕೂಡಲೇ ಇನ್ನು ತಣ್ಣನೆ ಗಾಳಿ, ಭಾರವಾದ ಗಾಳಿ ಆ ಆ ಭಾಗಕ್ಕೆ ನುಗ್ಗಿದ ಕೂಡಲೇ ಇದ್ದಕ್ಕಿದ್ದಂಗೆ ಒಂದು ರೀತಿ ಬಿರುಗಾಳಿ ಶುರುವಾಗ್ತದೆ.
ಹಾ ಹಾ
ಅದು ಅವರಿಗೆ ಐಡಿಯಾ ಆಗಲಿಲ್ಲ. ಅದೇನೋ ಆಯ್ತು ಬಿಡಿ, ನಮ್ಮ ಪಾಪದ ನಮ್ಮ ಸತ್ತೋದ ಇರಲಿ.
ಹಾ
ಹೀಗೆ ನಾವು ಎಲ್ಲ ಕಡೆ ಕೆಲಸ ಮಾಡೋರು, ನಮಗೇನು ಸುಳ್ಳು ಹೇಳಿ ಏನಾಗಬೇಕಾಗಿಲ್ಲ.
ಹೌದು.
ಯಾವುದು ಆನೆ, ಎಲ್ಲ ಆನೆನೂ ನಮ್ಗೆ ಒಂದೇಯ. ಈ ಕಳೆದ ವಾರ ನಾಲ್ಕು ಆನೆಗಳು ಸತ್ತು ಕರ್ನಾಟಕದಲ್ಲಿ, ಒಬ್ಬರೇ ಒಬ್ಬರು ಮಾತಾಡಲಿಲ್ಲ.
ಹೌದು.
ಎರಡು ಆನೆ ಆಕಸ್ಮಿಕ ಆಯ್ತು ಬಿಡಿ, ಅಲ್ಲೆಲ್ಲ ಕನಕಪುರದಲ್ಲಿ ಎಲ್ಲ ಕೆಸವಳಿಗೆ ಸಿಕ್ಕಾಕೊಂಡು. ಇನ್ನು ಎರಡು ಆನೆನ ಕೆ ಬಿ ಆರ್ ಸಾಯಿಸಿರು. ಈ ವರ್ಷ ಕೆ ಬಿ ಆರ್ ಸಾಯಿಸಿದ ಆನೆಗಳು ಹೆಚ್ಚು ಕಡಿಮೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಆನೆಗಳಾದವು. ಅದ್ರ ಬಗ್ಗೆ ಯಾರೂ ಮಾತಾಡೋರಿಲ್ಲ.
ಹೌದು.
ಹೀಗೆ ಹೀಗಾಗ್ತಾ ಇದೆ. ಇರಲಿ, ನಾವೆಲ್ಲ ಆನೆ ಪ್ರಿಯರು.
ಹ್ಮ್
ನಮ್ಗೇನಾದ್ರಲ್ಲಿ ಒಂದೇ ಒಂದು ನಯಾ ಪೈಸೆ ಲಾಭ ಇಲ್ಲ, ನಮ್ಮ ಕೈಯಿಂದಲೇ ಹೋಗ್ತಾ ಇರೋದು ಬಿಟ್ರೆ ಇಷ್ಟೆಲ್ಲ ಆಗ್ತಾ ಇದೆ.
ಹೌದು.
ಹಂಗಾಗಿ ನಾವು ಸುಳ್ಳು ಸುದ್ದಿ ಹಬ್ಸರಲ್ಲ.
ಹೌದು. ನೀವು ಆನೆ ಚೆನ್ನಾಗಾಗ್ಬೇಕು ಅಂತ ಬಯಸ್ತಾ ಇರೋರು.
ಯಾವುದೇ ಸೋಷಿಯಲ್ ಮೀಡಿಯಾ, ಯಾವುದೇ ಯೂಟ್ಯೂಬರು ಸುಳ್ಳು ಸುದ್ದಿ ಹಬ್ಸರಲ್ಲ. ಹಬ್ಸರೆಲ್ಲ ಎಲ್ಲ ಒಂದ್ ಕಡೆ ಇದ್ದಾರೆ.
ಹಾ.
ನಿನ್ನೆ ಒಬ್ಬ ಯಾವನ ಹಾಕಿದ್ದ ಭೀಮಾ ಸತ್ತೋಯ್ತು ಅಂತ.
ಹ್ಮ್ ಹಾ.
ಹೀಗೆ ಏನೇನೋ ಫೇಕ್ ಸುದ್ದಿ ಹಾಕ್ತಾರೆ ಅಂತ. ಅದು ಬಿಟ್ರೆ ಇಲ್ಲಿ ಯಾರು ಆ ಥರ ಸುದ್ದಿ ಹಬ್ಸ ಹಬ್ಸರು ಇಲ್ಲ.
ಹಾ. ಹಾ.
ಇಷ್ಟು ಭೀಮ್ಗೆ ಇಷ್ಟು ಇವತ್ತು ಹೀಗಾಗಿದೆ.
ಹಾ.
Sakaleshapura ದಿಂದ ಕೆ Sakaleshapura ಟೌನಿಂದ ಏರ್ ಡಿಸ್ಟೆನ್ಸ್ ಕೇವಲ ಒಂದು ಮೂರರಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಭೀಮ ಬಂದು ನಿಂತಿದ್ದಾನೆ. ಈಗ ಬಹುಶಃ ಮೂವ್ ಆಗ್ಬಹುದು, ಅದು ಹೈವೇ ಪಾಸ್ ಆಗಬಹುದು.
ಹೈವೇ ಪಾಸು. ಹ್ಮ್.
ಅದು ಕಿರ್ತ್ ಪಾರ್ಟಿ ಕ್ಯಾಂಟೀನ್ ಹತ್ರನೇ ಪಾಸ್ ಆಗ್ತಾನೆ ಅವನು.
ಹಾ, ಅದೇ ರೋಡ್. ಓಕೆ.
ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪಾಸ್ ಆಗಾದ್ರೆ ಅಲ್ಲೇ, ಇಲ್ಲ ಅಂದ್ರೆ ಸ್ವಲ್ಪ ಆ ಕಡೆ ಹೋದ್ರೆ ಅಲ್ಲೊಂದು ಕೊಳ ಇದೆ ಹೊಸೂರು ಎಸ್ಟೇಟ್ ಹತ್ರ, ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದ್ರೆ ಅದು ಭೀಮನ ಫೇವ್ರೆಟ್ ಜಾಗ, ಅಲ್ಲಿ ಸ್ನಾನ ಮಾಡ್ತಾನೆ. ಅಲ್ಲಿ ದಾಟಿದ್ರೆ ಭಾಗ್ಯ ಎಸ್ಟೇಟ್ ಅಂತ ಟಾಟಾದವ್ರದ್ದು ಒಂದು ಎಸ್ಟೇಟ್ ಇದೆ, ಅಲ್ಲಿ ದಾಟ್ತಾನೆ.
ಹಾ, ಆ ಕಡೆ ಕಾಡು ಯಾವ್ದು ಇಲ್ವಾ?
ಅಂದ್ರೆ ಅಲ್ಲಿ ಅಲ್ಲಿ ಹೈವೇ ದಾಟಿ ಹೋಗ್ತಾನೆ.
ಹಾ, ಓಕೆ.
ಅದು ಬಿಟ್ಟರೆ ಇನ್ನು ಯಾವುದು ಭೀಮನ ಹೈವೇ ದಾಟೋ ದಾರಿಗಳು ಯಾವೂ ಇಲ್ಲ.
ಆ ಕಡೆಯಿಂದ ರಿಸರ್ವ್ ಫಾರೆಸ್ಟ್ ಇದೆಯಾ?
ಯಾವುದೇ ರಿಸರ್ವ್ ಫಾರೆಸ್ಟ್ ಇಲ್ಲ. ರಿಸರ್ವ್ ಫಾರೆಸ್ಟ್ ಎಲ್ಲ ಹಿಂದೆಲ್ಲ ಆನೆಗಳದ್ದು ಕಾಡನ್ನೆಲ್ಲ ಕಡಿದು ಎಲ್ಲ ಕಾಫಿ ತೋಟ ಮಾಡಿ ಈಗ ಆನೆಗಳಿಗೆ ನೆಲೆ ಇಲ್ದಂಗಾಗಿದೆ.
ಓಕೆ. ಹಾ, ಹಂಗಾರೆ ಈಗ ಸ್ಟೇ ಆಗ್ಬೇಕು ಅಂದ್ರೆ ಕಾಫಿ ತೋಟನೇ.
ಕಾಫಿ ತೋಟ ಅಲ್ಲ, ಅವನು ಬಹುಶಃ ಇದಕ್ಕೆ ಹೋಗ್ತಾನೆ, ವಡೂರಿಗೆ ಹೋಗ್ತಾನೆ.
ಹಾ, ವಡೂರು. ಓಕೆ. ಹಾ ಹಾ, ಅದಿಲ್ಲಿ
ವಡೂರಿಗೆ ಅವನಿಗೆ ಅಲ್ಲಿ ಹತ್ರ ಹತ್ರ ವಡೂರು, ಭಾರಿ ಏನು ದೂರ ಇಲ್ಲ, ಅಲ್ಲಿ ಸ್ಟ್ರೈಟ್ ಸ್ಟ್ರೈಟ್ ನಡೆದ್ರೆ.
ಅಲ್ಲೊಂದು ಕ್ಯಾಂಪ್ ಮಾಡಿದ್ರಲ್ಲ ಕಾರ್ಯಾಚರಣೆಗೆ ವಡೂರು ಅಲ್ಲೇ.
ಹೌದು, ಈಗ ನಿನ್ನೆ ಒಂದು ಎರಡು ಮೂರು ನಾಲ್ಕು ಐದು ಹಳ್ಳಿ ದಾಟಿ ಬಂದಾನೆ.
ಹಾ.
ಆದರೆ ಇಲ್ಲೊಂದು ಇನ್ನೊಂದು ಎಸ್ಟೇಟ್ ಇದೆ, ಕಿರಳ್ಳಿ ಏನು ಹೊಸಮಠ ಎಸ್ಟೇಟ್ ಐತಲ್ಲ, ಅದ್ರ ಪಕ್ಕ ಮಾಗಡಿ ಅಂತ.
ಹಾ.
ಅದು ಭೀಮನಿಗೆ ಭಾರಿ ಫೇವರೇಟ್ ಆದ ಜಾಗ.
ಹಾ.
ಈಗೇನಿಲ್ಲ, ಅದೊಂದು ರಸ್ತೆ ದಾಟಿದ್ರೆ ಮಾಗಡಿಗೆ ಹೋಗ್ತಾನೆ.
ಹಾ.
ಇವನು ಹೋಗ್ಬೇಕು ಅನ್ನೋದಾದ್ರೆ ಈಗ ಹೊಸಮಠ ಎಸ್ಟೇಟಿಂದ ಇವನು ಕಿರ್ಕ್ಪಾರ್ಟಿ ಕ್ಯಾಂಟೀನ್ ದಾಟಬೇಕು ಅಂದರೆ ಅವನು ಅಲ್ಲಿಗೆ ಹೋಗ್ಬೇಕು ಅಂದರೆ ಅವನು ಮಾಗಡಿ ಎಸ್ಟೇಟಿಗೆ ಹೋಗಲೇಬೇಕು.
ಹಾ.
ಮಾಗಡಿ ಎಸ್ಟೇಟು ಭಾರಿ ಚೆನ್ನಾಗಿದೆ. ಅಲ್ಲೂ ಒಂದು ನೂರೈವತ್ತು ಇನ್ನೂರು ಎಕರೆ ತೋಟ. ಅಲ್ಲಿಯ ಆ ಓನರು ಭಾರಿ ಒಳ್ಳೆ ಮನುಷ್ಯರು. ಅವರು ಆನೆಗಳನ್ನ ಓಡಿಸ್ಬೇಡಿ ಅಂತ ಹೇಳ್ತಾರೆ ಅಂತಾರೆ ಅವರೆಲ್ಲ.
ಹ್ಮ್.
ಹಾಗಾಗಿ ಅಲ್ಲೇ ಅಲ್ಲಿ ಆ ಮಾಗಡಿ ಎಸ್ಟೇಟಿಗೆ ಹೋಗಿ ಅಲ್ಲಿಂದ ಅಲ್ಲೊಂದು ರೋಡಿಗೆ ಹೋಗಿ ಆ ಆ ರೋಡಲ್ಲಿ ಸ್ಟ್ರೈಟ್ ಸ್ಟ್ರೈಟ್ ನಡೆದು ಅದೇ ಕಿರಿಕ್ ಪಾರ್ಟಿ ಹೋಗಿ ಅಲ್ಲಿ ಮುಂದೆ ಬರ್ತಾನೆ ಅಂತ ನಾವು ತಿಳಿದಿರೋದು.
ಹಾ. ಹ್ಮ್.
ಇಷ್ಟ ಆಗಿದೆ ಇವತ್ತು.
ಈಗ ಅಲ್ಲಿ ಆನೆ ಕಾಫಿ ಎಸ್ಟೇಟಿಗೆ ಬಂದ್ರೆ ಅಲ್ಲಿ ಕೂಲಿ ಕಾರ್ಮಿಕರು ಕೆಲಸ ಮಾಡಲ್ವಾ ಅವತ್ತು?
ಕೂಲಿ ಕಾರ್ಮಿ ಈಗ ಭಾರಿ ಸಮಸ್ಯೆ ಆಗಿದೆ. ಏನು ಅಂದರೆ ಈಗ ಅಲ್ಲಿ ಒಂದು ಹರಡು ಆನೆಗಳು ಒಂದು ಮೂವತ್ತು ನಲ್ವತ್ತು ಆನೆಗಳಿದ್ದಾವೆ. ಅದೆಲ್ಲ ಏನು ನಮ್ಮ ಹಾನ್ಬಾಳ ಏರಿಯಾ ಈ ಕಡೆ ಇಲ್ಲೆಲ್ಲ ನಮ್ಮ ಏರಿಯಾ ನಮ್ಮ ತೋಟಗಳೆಲ್ಲ ರೋಬಸ್ಟ ತೋಟಗಳು.
ಹಾ.
ಆ ಭಾಗ ಮಳೆ ಕಡಿಮೆ, ಮತ್ತು ಅದೆಲ್ಲ ಅರಬಿಕಾ ಏರಿಯಾ, ಅರಳಿ ಏರಿಯಾ, ಬೇಲೂರಿನ ಕಾಫಿ ಬೆಳೆಯೋ ಜಾಗ, ಭಾರಿ ಫಲವತ್ತಾದ ಭಾರಿ ಒಳ್ಳೆ ಕಾಫಿ, ಮಳೆ ಕಡಿಮೆ ಬೀಳೋ ಕಾಫಿ ಏರಿಯಾ ಈಗ ಹಣ್ಣಾಗಿದೆ.
ಹಾ.
ಕಾಫಿಗಳೆಲ್ಲ ಕಾಫಿ ಕುಯ್ಲು ಭಾರಿ ಸ್ಪೀಡಲ್ಲಿ ನಡೀತಾ ಉಂಟು. ಆಮೇಲೆ ಈ ಆನೆಗಳು ಅಲ್ಲಿ ಹೋಗಿ ನಿಂತಿರೋದ್ರಿಂದ ಅಲ್ಲಿ ಕಾಫಿ ಕುಯ್ಯೋರಿಗೂ ಕಷ್ಟ. ಮೊನ್ನೆ ಕೊಡಗಿನಲ್ಲಿ ಒಂದು ಕಾಫಿ ಕೆಲಸ ಮಾಡೋನೊಬ್ಬನ್ನ ಆನೆ ತುಳಿದಾಕ್ತು.
ಹೌದು.
ಇಲ್ಲೂ ಅಷ್ಟೇ. ಈಗ ಏನು ಮಾಡಬೇಕು ಅಂದರೆ ಫಾರೆಸ್ಟ್ಗಳು ಅಲ್ಲಿ ಇಲ್ಲ ಅಂದರೆ ಅಲ್ಲಿ ಕಾಫಿ ಪ್ಲ್ಯಾಂಟ್ರು ನಿರಂತರ ಆಗಿ ಉಡಿಸ್ ಹೊಡಿತಾ ಇರಬೇಕು.
ಹ್ಮ್.
ಆಮೇಲೆ ಮತ್ತೊಂದು, ಆನೆಗಳು ಕಾಫಿ ಹಣ್ಣು ತಿಂತಾ ಇದ್ದಾವೆ, ಸಿಕ್ಕಾಪಟ್ಟೆ ತಿಂತಾ ಇದ್ದಾವೆ. ಈಗ ಆ ಆನೆಗಳು ಅರಬಿಕ ಗಿಡ ತುಂಬ ಚಿಕ್ಕ ಥರ ಇರೋ ಇರೋದ್ರಿಂದ ಜೊತೆಗೆ ಅವು ತುಂಬ ಹಣ್ಣು ಬಿಟ್ಕೊಂಡಿದ್ದಾವೆ. ಆ ಭಾಗದಲ್ಲಿ ನಾನು ಮೊನ್ನೆ ನೋಡಿದೆ, ತುಂಬ ಹಣ್ಣು ಆಗಿದೆ.
ಹ್ಮ್.
ಕಡಿಮೆ ಅನ್ನೋದು ಒಂದೊಂದು ಆನೆ ಒಂದು ನಲ್ ಮೂವತ್ತು ನಲ್ವತ್ತು ಐವತ್ತು ಕೆ ಜಿ ತಿಂದೇ ತಿಂತವೆ.
ಹ್ಮ್. ಹ್ಮ್.
ಅಲ್ಲಿರೋ ಇಪ್ಪತ್ತೈದು ಮೂವತ್ತು ಆನೆಗಳು ತಿಂದರೆ ಹೆಚ್ಚು ಕಡಿಮೆ ಒಂದು ಎರಡು ಮೂರು ಎಕರೆ ಕಾಫಿ ಹಣ್ಣೆ ಮುಗಿಸ್ದು. ಅಷ್ಟೇ ಅಲ್ಲ, ಕಾಫಿ ಗಿಡಗಳನ್ನು ಬಿಡೋದಿಲ್ಲ, ಮುರಿದಾಕ್ತವೆ.
ಹ್ಮ್.
ಈಗ ತುಂಬ ತೊಂದರೆ ಆಗ್ತಿದೆ ಆ ಭಾಗದ ಕಾಫಿ ಪ್ಲಾಂಟರ್ಗಳಿಗೆ. ಈಗ ಚಿನ್ನದ ಬೆಲೆ ಬಂದಿದೆ ಕಾಫಿಗೆ.
ಹ್ಮ್.
ಈಗ ಆನೆಗಳು ನಿಂತಿರೋದೇ ಎರಡು ದಿವಸದಿಂದ ಹರ್ಡ್ ಆನೆಗಳು ಆ ಭಾಗದಲ್ಲೇ, ಅರಬಿಕಾ ಏರಿಯಾದಲ್ಲೇ.
ಹ್ಮ್.
ಈಗೆಲ್ಲ ಆಗಿದೆ ಸಮಸ್ಯೆಗಳು. ಆನೆಗಳಿಗೂ ಸಮಸ್ಯೆ ಆಗ್ತಾ ಉಂಟು, ಆನೆಗಳಿಂದ ಮನುಷ್ಯರಿಗೂ ಆಗ್ತಾ ಉಂಟು.
ಹ್ಮ್.